ನೋಡಿ, ಈಗ ಏನು ನಮ್ಮ ಹಿರಿಯ ಸದಸ್ಯರು ಮುರಳಿಗೌಡರು ಹೇಳಿದ್ರು, ಇಲ್ಲಿ ಏನಾಗಿದೆ, ಇಲ್ಲಿ ಕೇಳೋರಿಲ್ಲ. ಯಾವುದೇ ಆಗಲಿ ಅಧಿಕಾರಿಗಳಾಗಿರಲಿ, ಹಿರಿಯ ಸಣ್ಣ ಅಧಿಕಾರಿಗಳಿಗೆ ಹಿರಿಯ ಅಧಿಕಾರಿಗಳು ಭಯ ಇರಬೇಕು, ಹಿರಿಯ ಅಧಿಕಾರಿಗಳು ಅವ್ರ ಸುಪೀರಿಯರ್ಗೆ ಭಯ ಇರಬೇಕು. ಇಲ್ಲೇನಾಗಿದೆ, ಇವ್ರಿಗೆ ಒಂದು ಲಂಗು ಲಗಾಮ್ ಇಲ್ದಿರ ಆಗ್ಬಿಟ್ಟಿದೆ. ಏನಾಗ್ಬಿಟ್ಟಿದೆ ಇಲ್ಲಿ, ಇವ್ರಿಗೆ ಮಾನವೀಯತೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿನ ಅಧಿಕಾರಿಗಳಿಗೆ. ಅವ್ರಿಗೆ ಬೇಕಾಗಿರೋದು ಏನು, ಮಾನದಂಡ ಏನು, ಅವ್ರು ಕೆಲಸ ಮಾಡಬೇಕಾಗಿರೋದು, ಅವ್ರಿಗೆ ದುಡ್ಡು ಕೊಟ್ಟರೆ ಕೆಲಸ ಮಾಡಿಕೊಡ್ತೀರಿ, ದುಡ್ಡು ಬಂದರೆ ಕೆಲಸ, ಇಲ್ಲ ಅಂದರೆ ಇಲ್ಲಿ ಟೇಬಲ್ಗೂ ಏನು ಈ ಖಾತಾ ಅಂತ ಇವಾಗ ನಾವು ಎಲ್ಲ ಸಾಮಾನ್ಯವಾಗಿ ಇಲ್ಲಿ 90% ಜನ ಒದ್ದಾಡೋದು ಇಲ್ಲಿ ಜನಸಾಮಾನ್ಯರು ಬಂದು ಬಡಬಗ್ರು ಇವರೆಲ್ಲ ಬಂದು ಇಲ್ಲಿ ಒದ್ದಾಡ್ತಿರೋದು ಯಾಕೆ 6 ತಿಂಗಳು, 8 ತಿಂಗಳು, 9 ತಿಂಗಳು, 1 ವರ್ಷ ಓಡಾಡೋದೇನು ಅಂದರೆ ಟೇಬಲ್ಗೂ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ದುಡ್ಡು. ಒಂದು ಈ ಖಾತೆ ಎಂಟ್ರಿ ಮಾಡೋದ್ರಿಂದ ಹಿಡಿದು ಮತ್ತೆ ಆ ಈ ಖಾತಾ ಆಚೆ ಬರಬೇಕು, ಖಾತಾ ಆಗಿ ಆಚೆ ಬರಬೇಕು ಅಂದರೆ ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ 50,000 70,000 ದುಡ್ಡು ಕೊಡಬೇಕಿಲ್ಲಿ. ಈ ಪರಿಸ್ಥಿತಿಗೆ ತಗೊಂಬಂದಿರೋದಕ್ಕೆ ಜವಾಬ್ದಾರಿ ಯಾರು ಅಂತ ಸಾರ್ವಜನಿಕರೆಲ್ಲ ಅವರೇ ಪ್ರಶ್ನೆ ಮಾಡ್ಕೊಬೇಕು. ಯಾರು ಜವಾಬ್ದಾರಿ? ಅಧಿಕಾರಿಗಳ ಮಟ್ಟದಲ್ಲಿ ಜವಾಬ್ದಾರಿ ತಗೊಬೇಕಾಗಿರೋದು. ಇವತ್ತು ನಮ್ಮ ಸದಸ್ಯರು ಹೇಳ್ದಂಗೆ ಏನು ಒಂದು ವರ್ಷ ಆಗಿದೆ ನಮ್ಮ ಇದು ಏನು ಅಧ್ಯಕ್ಷರ ಅವಧಿ ಮುಗಿದು, ಜಿಲ್ಲಾಧಿಕಾರಿಗಳೇ ಇವತ್ತಿನ ದಿನ ಆಡಳಿತಾಧಿಕಾರಿಗಳಾಗಿದ್ದಾರೆ. ಅವರು ಎಲ್ಲೋ ಒಂದು ಕಡೆ ಜಿಲ್ಲಾಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಗರಸಭೆಯನ್ನ ಈ ಅಧಿಕಾರಿಗಳನ್ನ ಹತೋಟಿ ತಗೊಳೋದ್ರಲ್ಲಿ ಇವರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಎಲ್ಲ ಸದಸ್ಯರ ಪರವಾಗಿ ಏನು ಈ ನಗರಸಭೆಯ ಈ ಒಂದು ಹದಗೆಟ್ಟು ಪರಿಸ್ಥಿತಿ ಬಂದಿದೆ, ಇದನ್ನ ನಾವು ಎಲ್ಲ ರೀತಿಯಲ್ಲೂ ಖಂಡಿಸ್ತೀರಿ. ಮತ್ತು ಅಧಿಕಾರಿಗಳಿಗೆ ಏನು ಇವತ್ತಿನ ದಿನ ನಾ ಅದನ್ನ ಪ್ರಶ್ನೆ ಮಾಡಕ್ ಬಂದಾಗ ನೀವ್ಯಾರು ಕೇಳೋದಕ್ಕೆ ಅಂತ ಹೇಳಿದಾಗ ನಾವ್ಯಾರು ಅಂತೇಳಿ, ನಾವ್ಯಾರು ಅಂದರೆ ನಾವು ಸುಮಾರು ಸಾವಿರಾರು ಜನ, ಲಕ್ಷಾಂತರ ಜನರು ನಮ್ಮನ್ನು ಆಯ್ಕೆ ಮಾಡಿ ಇಲ್ಲಿ ಕಳಿಸಿರೋದು. ನಾವ್ಯಾರು ಅನ್ನೋದು ನಾವು ಕುತ್ಕೊಂಡು ನಾವು ಏನು ಇವತ್ತಿನ ದಿನ ಇದು ತಾರ್ಕಿಕ ಅಂತ್ಯ ಮುಟ್ಟೋವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ. ನಾವ್ಯಾರು ಅನ್ನೋದು ನಮ್ಮ ಏನು ನಮ್ಮ ಶಕ್ತಿ ಏನು ಇದೆ ಅನ್ನೋದು ನಾವು ಇವತ್ತು ಯಾರು ಅಧಿಕಾರಿಗಳು ಪ್ರಶ್ನೆ ಮಾಡಿದ್ದಾರೆ ನೀವ್ಯಾರು ಅನ್ನೋದು ನಾವು ಅವ್ರಿಗೆ ತೋರಿಸ್ತೀರಿ.
ಸರಿ, ಕಚೇರಿ ಪರಿಸ್ಥಿತಿನೇ ಹಿಂಗಿರ್ಬೇಕಾದ್ರೆ ನಗರದ ಪರಿಸ್ಥಿತಿ ಯಾವ ಥರ ಇದೆ?
ಅಲ್ಲ, ನೀವು ಸಿಂಪಲ್ ಆಗಿ ಹೇಳ್ಬೋದು, ಇವಾಗ ನಿಮ್ಮ ವೇಷಭೂಷಣ ಹೆಂಗಿದೆಯೋ ನೀವು ನಿಮ್ಮ ಕ್ಯಾರೆಕ್ಟರ್ ಅದ್ರಲ್ಲಿ ಸ್ವಲ್ಪ ತೋರಿಸ್ತದೆ. ಈ ಕಚೇರಿಯಲ್ಲೇ ನೀವು ಏನು ನಮ್ಮ ನಗರಸಭೆ ಅಧ್ಯಕ್ಷರ ಕೊಠಡಿಗೆ ಒಂದ್ಸಲಿ ಹೋಗಿ ವಿಚಾರಿಸಿದಾಗ ಹೋಗಿ ನೋಡಿ, ನೀವು ನೋಡಿದ್ರೆ ಕಣ್ಣಾರೆ ಧೂಳು ತುಂಬಿಕೊಂಡಿದೆ. ಇನ್ನು ಇಲ್ಲಿ ಕಚೇರಿಯಲ್ಲೇ ನೀವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಇನ್ನು ನಗರಸಭೆ ಅಥವಾ ನಗರ ಯಾವ ಮಟ್ಟಕ್ಕೆ ಸ್ವಚ್ಛ ಇಡ್ತೀರಾ ನೀವು? ಇಲ್ಲಿ ಲಂಚ ಈ ಮಟ್ಟಕ್ಕೆ ಬೇರ್ಬಿಟ್ಟಾಗ ಎಲ್ಲ ಅಧಿಕಾರಿಗಳು ಲಂಚ ತಗೊಂಡು ಕೆಲಸ ಮಾಡುವಾಗ ಈಗ ಆಯುಕ್ತರಿಗೆ ಯಾರು ಬೆಲೆ ಕೊಡ್ತಾರೆ? ಆಯುಕ್ತರ ಮಾತಿಗೆ ಯಾರು ಬೆಲೆ ಕೊಡ್ತಾರೆ? ಎಲ್ಲರೂ ದುಡ್ಡು ಎಲ್ಲರೂ ಸಪ್ಲೈ ಮಾಡ್ತಾ ಇರ್ತಾರೆ. ದುಡ್ಡು ಇಲ್ಲಿಂದ ಅಲ್ಲಿಗೆ, ಆ ಟೇಬಲಿಂದ ಆ ಟೇಬಲ್ಗೆ, ಹೈಯರ್ ಟೇಬಲ್ಗೆ ಹೋಗ್ತಾ ಇದ್ದಾಗ ಯಾರು ಯಾರಿಗೆ ಭಯ ಬೀಳ್ತಾರೆ? ಅದಕ್ಕೆ ಯಾರು ಮನೆ ಮುಖ್ಯಸ್ಥರು ಯಾರಿದ್ದಾರೆ ಅವ್ರು ಸ್ವಲ್ಪ ಭಯಭಕ್ತಿನ ಏನು ಇವತ್ತಿನ ದಿನ ಇಲ್ಲಿ ಅಧಿಕಾರಿಗಳಿದ್ದಾರೆ, ಬಿಲ್ ಕಲೆಕ್ಟರ್ಗಳಿದ್ದಾರೆ, RY RO ಇವ್ರಿಗೆ ಸ್ವಲ್ಪ ಅವ್ರನ್ನ ಹತೋಟಿಯಲ್ಲಿ ಇಟ್ಕೊಬೇಕು. ಲಂಗು ಲಗಾಮ್ ಇಲ್ದಿರ ಇವತ್ತಿನ ದಿನ ನಗರಸಭೆ ಈ ಮಟ್ಟಕ್ಕೆ ಹೋಗಿ ಏನು ಇವತ್ತಿನ ದಿನ ಆಡಳಿತಾಧಿಕಾರಿಗಳ ಅವಧಿ ಇದೆ, ನಾವು ಏನು ಮಾಡಿದ್ರು ನಡೆಯುತ್ತೆ ಅಂತ ಏನಾದರೂ ನೀವು ಆ ಮಟ್ಟಕ್ಕೆ ಏನಾದರೂ ಹೋದಾಗ ನಾವು ಈ ಮಟ್ಟಕ್ಕೆ ಇಳಿಬೇಕಾಗುತ್ತೆ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.